ಕೆಲವರಿಗೆ ಮಲಗಿದಾಗ ಗಾಢ ನಿದ್ರೆಯಲ್ಲಿ ಕೆಲವೊಮ್ಮೆ ಸುಂದರವಾದ ಕನಸುಗಳು ಬೀಳ್ತಾವ. ಆ ಕನಸಿನಲ್ಲಿ ಕೆಲವು ಯುವಕರಿಗೆ ಅಥವಾ ನಡುವಯಸ್ಕರಿಗೆ ಆಗಲಿ, ಕೆಲವು ಯುವತಿಯರೊಂದಿಗೆ ಅಥವಾ ಮಹಿಳೆಯರೊಂದಿಗೆ ಮಿಲನ ಹೊಂದಿದಂತಾಗಿ ವೀರ್ಯಸ್ಖಲನ ಆಗ್ತದ. ಇದನ್ನು ತಪ್ಪಿಸಬೇಕಾದ್ರೆ ಏನು ಮಾಡ್ಬೇಕಂದ್ರೆ, ನಮ್ಮ ಆಯುರ್ವೇದಿಕ್ ವೈದ್ಯ ಪದ್ಧತಿಯಲ್ಲಿ ಒಂದು ಔಷಧ ಆದ, ಅದೇನೆಂದರೆ ಆಲದ ಗಿಡದ ಹಾಲು ಅರ್ಧ ತೊಲೆ ತಗೋಬೇಕು ಮತ್ತು ಜೇನುತುಪ್ಪ ಅರ್ಧ ತೊಲೆ ತಗೋಬೇಕು, ತುಪ್ಪ 1 ತೊಲೆ ಎಲ್ಲ ಸೇರಿಸಿ ನೆಕ್ಕಲು ಕೊಟ್ಟು ಆ ನಂತರ ಏನು ಮಾಡ್ಬೇಕಂದ್ರೆ ಒಂದು ಪಾವು ಲೀಟ್ರ್ ಅಂದರೆ 250 mlನಷ್ಟು ಹಾಲು ಕುಡಿಸಿದರೆ ಒಂದು 6-7 ದಿನದಲ್ಲಿ ಈ ನಿದ್ರಾವಸ್ಥೆಯಲ್ಲಿ ಸ್ವಪ್ನ ಬೀಳ್ತಿರುವಾಗ ವೀರ್ಯ ಹೋಗ್ತಿದ್ರೆ ಅದನ್ನು ಕಡಿಮೆ ಮಾಡಬಹುದು. ಹಾಗೆ ಆಲದ ಬಿಳಲಿನ ಚಿಗುರು ಅಂದರೆ ಎಳೆಯ ತುದಿ 1 ತೊಲ, ಹಾಲು 5 ತೊಲ, ಜೀರಿಗೆ 1/4 ಭಾಗ ತೊಲ, ಸಕ್ಕರೆ ಅರ್ಧ ತೊಲ ಹಾಕಿ ಅರೆದು ಸೋಸಿದ ದ್ರವವನ್ನು ಪ್ರತಿದಿನ 2 ಸಾರಿಯಂತೆ 3-4 ದಿನ ಸೇವನೆ ಮಾಡಿದರೆ ಒಳಜ್ವರ, ಮೂತ್ರದಲ್ಲಿ ಬಿಳುಪು ಹೋಗುವುದು ಮೊದಲಾದ ರೋಗ ನಿವಾರಣೆ ಆಗ್ತದೆ.